ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Lucky Likesh Yash YouTube channel. Guys, ಇವತ್ತು ಇನ್ಸ್ಟಾಗ್ರಾಮಲ್ಲಿ ನಾಲ್ಕು ಹೊಸ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಖಂಡಿತವಾಗ್ಲೂ ಈ ಒಂದು ಅಪ್ಡೇಟ್ಸ್ಗಳು ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಫಾಲೋವರ್ಸ್ನ ಇನ್ಕ್ರೀಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಹೇಗೆ ಹೆಲ್ಪ್ ಮಾಡುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಈ ಒಂದು ಹೊಸ ಫೀಚರ್ಸ್ಗಳು ನೀವು ಯೂಸ್ ಮಾಡಬೇಕು ಅಂತಂದರೆ ಫಸ್ಟು ಇನ್ಸ್ಟಾ ಇನ್ಸ್ಟಾಗ್ರಾಮ್ ಆ್ಯಪನ್ನು ನೀವು update ಮಾಡ್ಕೊಳ್ಳಿ. ಅದಾದಮೇಲೆ ನೀವು ಇನ್ಸ್ಟಾಗ್ರಾಮ್ ಅಕೌಂಟ್ನ ನೀವು ಓಪನ್ ಮಾಡ್ಕೊಳ್ಳಿ. ಸೊ ಬನ್ನಿ, ಏನೇನು ಅಪ್ಡೇಟ್ಸ್ಗಳು ಬಂದಿದೆ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದವರು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಗೈಸ್. ಸೊ ಮೊದಲನೇದಾಗಿ ಇವಾಗ ನಾನು ಸ್ಕ್ರೀನ್ ರೆಕಾರ್ಡರ್ ಆನ್ ಮಾಡ್ಕೊಡ್ತೀನಿ, ಒಂದು ಸೆಕೆಂಡು. ಸೊ ಈಗ ನಾನು ನನ್ನ ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ನ ನಾನು ಓಪನ್ ಮಾಡ್ತೀನಿ. ಇನ್ಸ್ಟಾಗ್ರಾಮ್ ಅಕೌಂಟ್ ಓಪನ್ ಮಾಡಿದಾಗ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನಮಗೆ ಸ್ಟೋರಿ ಮೇಲ್ಗಡೆ ಒಂದು ಹೊಸ ಹೊಸ ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಒಂದೊಂದಾಗಿ ಈಗ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ನಾನು ಇವಾಗ ಸ್ಟೋರಿ ಟ್ಯಾಬನ್ನು ನಾನು ಓಪನ್ ಮಾಡ್ತು ಅಂತಂದರೆ, ಸೊ ಇಲ್ಲಿ ನಾನು ಯಾವುದಾದ್ರೂ ಒಂದು ಫೋಟೋನ ಸೆಲೆಕ್ಟ್ ಮಾಡ್ತೀನಿ. ಇವಾಗ ಇಲ್ಲಿ ನಮಗೆ ಅಪ್ಡೇಟ್ಸ್ಗಳು ಬಂದಿರೋದು ಏನೇನು ಅಂತ ಇವಾಗ ಒಂದೊಂದಾಗಿ ಗೊತ್ತಾಗುತ್ತೆ. ಸೊ ನೋಡಿ, ಇಲ್ಲಿ ಸ್ಟಿಕ್ಕರ್ಸ್ ಮೇಲ್ಗಡೆ ಸ್ಟಿಕ್ಕರ್ಸ್ ಆಪ್ಷನ್ ಇದೆ ನೋಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಇಲ್ಲಿ ನಮಗೆ ಎಲ್ಲ ಆಪ್ಷನ್ಸ್ಗಳು ಮೇಲ್ಗಡೆಗೆ ಬಂದಿದೆ. ಮುಂಚೆ ಈ ಥರ ಒಂದು ಆಪ್ಷನ್ ಇರಲಿಲ್ಲ, ಬಟ್ ಇದೆಲ್ಲ ನಮಗೆ ಬೇಕಾಗಿರುವಂಥ ಅಪ್ಡೇಟು. ಇಲ್ಲಿ ಮೇಲ್ಗಡೆ ನಾಲ್ಕು ಆಪ್ಷನ್ಸ್ಗಳು ತೋರಿಸ್ತದೆ ನೋಡಿ, frames ಮತ್ತು ರಿವೀಲು, cutouts ಮತ್ತು add your music. ಇದು ನಮಗೆ ತುಂಬ ಇಂಪಾರ್ಟೆಂಟ್ ಅಪ್ಡೇಟ್ಸ್ಗಳು. ಇದು ನಾಲ್ಕು ಹೊಸ ಅಪ್ಡೇಟ್ಸ್ಗಳು ನಮಗೆ ಬಂದಿರೋದು. ಸೊ ಫಸ್ಟು ನಾವು frames ಆಪ್ಷನ್ನ ನೋಡೋಣ. frames ಆಪ್ಷನ್ನ ನಾವು ಸೆಲೆಕ್ಟ್ ಮಾಡಿ ನಾವು ಯಾವುದಾದ್ರೂ ಒಂದು ಫೋಟೋನ ಸೆಲೆಕ್ಟ್ ಮಾಡ್ತು ಅಂತಂದರೆ ನಮ್ಮೊಂದು ಗ್ಯಾಲರಿಲಿ ಈಗ ನಾವು ಇಲ್ಲೇನಾದರೂ ಟೈಪ್ ಮಾಡೋದು, ಇಲ್ಲಿ ನೋಡಿ, ಶೇಕ್ it to reveal, ಆಯಿತಾ? ಓಕೆ, ಈ ಥರ ಆಗ್ತು ಅಂತಂದರೆ, ಸೊ ಈ ಒಂದು ಫೋಟೋನ ನಾವೇನಾದರೂ ಪಬ್ಲಿಷ್ ಮಾಡ್ತು, ಸ್ಟೋರಿ ಆಗ್ತು ಅಂತಂದರೆ, ಯಾರಾದರೂ ನಮ್ಮ ಒಂದು ಸ್ಟೋರಿನ ಓಪನ್ ಮಾಡ್ತು ಅಂತಂದರೆ ಅವ್ರಿಗೆ ಈ ಒಂದು ಫೋಟೋ ತೋರಿಸಲ್ಲ. ಅವರು ಹಿಂಗೆ ಫೋನನ್ನು ಶೇಕ್ ಮಾಡಬೇಕು, ಆವಾಗ ಮಾತ್ರ ಅವ್ರಿಗೆ ಆ ಒಂದು ಫೋಟೋ ತೋರಿಸುತ್ತೆ. ಅರ್ಥ ಆಯ್ತಾ? ಇದು ಫಸ್ಟ್ ಅಪ್ಡೇಟು ಇನ್ಸ್ಟಾಗ್ರಾಮಲ್ಲಿ ಬಂದಿರುವಂಥದ್ದು. ಸೊ ಈ ಒಂದು ಅಪ್ಡೇಟಿಂದ ನಿಮ್ಮ ಒಂದು ಆಡಿಯನ್ಸ್ಗಳ ಜೊತೆ ತುಂಬ ಚೆನ್ನಾಗಿ ಎಂಗೇಜ್ಮೆಂಟ್ ಬೆಳೆಯುತ್ತೆ. ಸೊ ಅದರಿಂದ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಅಕೌಂಟು ಬೇಗ ಗ್ರೋ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ. ಓಕೆ, ಇದು ಫಸ್ಟ್ ಅಪ್ಡೇಟು. ಇನ್ನು ಎರಡನೇ ಅಪ್ಡೇಟು, ಇಲ್ಲಿ ಸ್ಟಿಕ್ಕರ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ reveal ಅಂತ ಒಂದು ಆಪ್ಷನ್ ಇದೆ. ಸೊ ಡೈರೆಕ್ಟು ನೀವು reveal ಮೇಲೆ ಕ್ಲಿಕ್ನ ಮಾಡ್ತಿದ್ದಂಗೆ ನಿಮಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನೀವೇನಾದರೂ ಟೈಪ್ ಮಾಡ್ಕೊಳ್ಳಿ. ಟೈಪ್ ಮಾಡ್ಕೊಂಡು ಡನ್ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ, ಸೊ ಈ ಥರ ಸ್ಟೋರಿ ಅಪ್ಲೋಡ್ ಆಗುತ್ತೆ. ಸ್ಟೋರಿ ಯಾವ ಥರ ತೋರಿಸುತ್ತೆ ಅಂತಂದರೆ ಈ ಥರ ತೋರಿಸುತ್ತೆ. ಸೊ ನಿಮ್ಮ ಒಂದು ಆಡಿಯನ್ಸ್ಗಳು ಯಾರು ನೋಡ್ತಾರೆ, ವ್ಯೂವರ್ಸು, ಅವರೇನಾದರೂ ಮೆಸೇಜ್ ಟು reveal ಮೇಲೆ ಕ್ಲಿಕ್ನ ಮಾಡಿ ಏನಾದರೂ ರಿಯಾಕ್ಷನ್ನ ಸೆಂಡ್ ಮಾಡ್ತು ಅಂತಂದರೆ ಅವ್ರಿಗೆ ಈ ಒಂದು ಫೋಟೋ ತೋರಿಸುತ್ತೆ ಬ್ಯಾಕ್ಗ್ರೌಂಡಲ್ಲಿರೋದು. ಆಯಿತಾ? ಅಲ್ಲಿವರೆಗೂ ತೋರಿಸಲ್ಲ. ರಿಯಾಕ್ಟ್ ಮಾಡಿಲ್ಲ ಅಂದರೆ ತೋರಿಸೋದೇ ಇಲ್ಲ. ಸೊ ಈ ಒಂದು ಬೆನಿಫಿಟ್ನ ನೀವು ತಗೋಬೋದು. ಇದರಿಂದ ಆಡಿಯನ್ಸ್ ಎಂಗೇಜ್ಮೆಂಟ್ ತುಂಬ ಚೆನ್ನಾಗಿರುತ್ತೆ. ಸೊ ಇದರಿಂದ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಅಕೌಂಟು ಬೇಗ ಗ್ರೋ ಆಗುತ್ತೆ. ಇದನ್ನು ಕೂಡ ಒಂದ್ಸಲ ಟ್ರೈ ಮಾಡಿ. ಇದು ಎರಡನೇ update ಇನ್ಸ್ಟಾಗ್ರಾಮಲ್ಲಿ ಬಂದಿರುವಂಥದ್ದು. ಇನ್ನು ಇನ್ಸ್ಟಾಗ್ರಾಮಲ್ಲಿ ಬಂದಿರುವಂಥ ಮೂರನೇ ಒಂದು update ಏನಪ್ಪ ಅಂತಂದರೆ, ಇಲ್ಲಿ ಸ್ಟಿಕ್ಕರ್ ಮೇಲೆ ನೀವು ಕ್ಲಿಕ್ನ ಮಾಡಿ, ಇಲ್ಲಿ ಕಟ್ಔಟ್ ಮೇಲೆ ನೀವು ಕ್ಲಿಕ್ನ ಮಾಡಿದ್ರೆ ನಿಮ್ಮ ಒಂದು ಗ್ಯಾಲರಿ ಓಪನ್ ಆಗುತ್ತೆ. ಸೊ ನೀವು ಯಾವುದಾದ್ರೂ ಒಂದು ಫೋಟೋನ ಸೆಲೆಕ್ಟ್ ಮಾಡ್ತು ಅಂತಂದರೆ ಆ ಒಂದು ಫೋಟೋ ಸ್ಟಿಕ್ಕರ್ ಆಗಿ ಕನ್ವರ್ಟ್ ಆಗುತ್ತೆ. ಅಂತಂದರೆ ಫೋಟೋನ ಕಟ್ ಮಾಡುತ್ತೆ ಇನ್ಸ್ಟಾಗ್ರಾಮ್ ಅವರೇ. ಈಗ ಫೋಟೋ ಕಟ್ ಮಾಡೋದಕ್ಕೆ ಯಾವುದೋ ಒಂದು ವೆಬ್ಸೈಟು, ಆ್ಯಪು ಗೀಪು ಏನೂ ಬೇಕಾಗಿಲ್ಲ, ಇದೇ ಕಟ್ ಮಾಡುತ್ತೆ. ನೋಡಿ, ಇಲ್ಲಿ ನನ್ನ ಫೋಟೋನೇ ಕಟ್ ಮಾಡಿಬಿಡ್ತು. ಯೂಸ್ ಸ್ಟಿಕ್ಕರ್ ಕೊಡ್ತು ಅಂತಂದರೆ ಆ ಒಂದು ಸ್ಟಿಕ್ಕರ್ ಬಂದ್ಬಿಡುತ್ತೆ. ಇದನ್ನು ನೀವು ಎಲ್ಲಿ ಬೇಕಾದ್ರೂ ಕೂಡ ಕೂರಿಸ್ಕೋಬೋದು. ಕ್ರೇಜಿ ಅಲ್ವಾ ಈ ಒಂದು ಅಪ್ಡೇಟು ನೋಡಿ. <laughs> ಓಕೆ, ಸೊ ನೆಕ್ಸ್ಟು ಇದು ಮೂರನೇ ಅಪ್ಡೇಟು. ಇನ್ನು ನಾಲ್ಕನೇ update ನೋಡೋಣ. ಸೊ ಸ್ಟಿಕ್ಕರ್ ಮೇಲೆ ಕ್ಲಿಕ್ನ ಮಾಡಿ. ಸೊ ಇಲ್ಲಿ ನಮಗೆ ಯಾವುದು ಬಿಟ್ಟು ಇಲ್ಲಿ ಇವಾಗ ಸೊ ಇದು reveal ಆಯಿತು, ಅದ್ರ ಜೊತೆಗೆ frames ಆಯಿತು, cutouts ಆಯಿತು. ಸೊ ಇಲ್ಲಿ add your music ಈ ಒಂದು ಆಪ್ಷನ್ನು ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ತು ಅಂತಂದರೆ ನಿಮ್ಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇಲ್ಲಿ ನಿಮಗೆ ಫೇವ್ರೇಟ್ ಮ್ಯೂಸಿಕ್ ಯಾವುದಿದೆ, ಸಾಂಗ್ ಯಾವುದಿದೆ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಎಕ್ಸಾಂಪಲ್ ಈಗ ಒನ್ ಲ ಫೇಕ್ ಒನ್ಸ್ನ ಸೆಲೆಕ್ಟ್ ಮಾಡ್ತೀನಿ. ಈ ಒಂದು ಸಾಂಗ್ ಸೆಲೆಕ್ಟ್ ಆಗುತ್ತೆ. ಡನ್ ಮೇಲೆ ಕ್ಲಿಕ್ನ ಮಾಡಿ ಈ ಒಂದು ಸ್ಟೋರಿನ ನೀವು ಅಪ್ಲೋಡ್ ಮಾಡ್ತು ಅಂತಂದರೆ ಸೊ ಇದು ನಿಮ್ಮ ಫೇವ್ರೇಟ್ ಆಯಿತಾ. ಇಲ್ಲಿ ಆ್ಯಡ್ ಯುವರ್ಸ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ ನಿಮ್ಮ ಒಂದು ವ್ಯೂವರ್ಸ್ಗಳು ಅವರ ಒಂದು ಸಾಂಗ್ ಯಾವುದು ಇಷ್ಟ ಅದನ್ನು ಅವರು ಅಪ್ಲೋಡ್ ಮಾಡ್ಬೋದು. ಇದರಿಂದ ರೀಚು ತುಂಬ ಚೆನ್ನಾಗಾಗುತ್ತೆ. ಸೊ ಮ್ಯೂಸಿಕ್ಕಿಂದನೇ ನಿಮ್ಮ ಒಂದು ಇನ್ಸ್ಟಾಗ್ರಾಮ್ ಅಕೌಂಟು ಗ್ರೋ ಮಾಡ್ಕೋಬೋದು ಇವಾಗ ಆಯಿತಾ. ಇದಿಷ್ಟು ಅಪ್ಡೇಟ್ಸ್ಗಳು ಅಟ್ ಪ್ರೆಸೆಂಟ್ ಇವಾಗ ಇನ್ಸ್ಟಾಗ್ರಾಮಲ್ಲಿ ಹೊಸದಾಗಿ ಬಂದಿರುವಂಥದ್ದು. ಈ ಒಂದು ಬೆನಿಫಿಟ್ನ ತಗೊಳ್ಳಿ. ನಿಮ್ಮ ಫ್ರೆಂಡ್ಸ್ಗಳು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾರೆ, ಅವ್ರಿಗೂ ಈ ಒಂದು ವಿಡಿಯೋ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗಲಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದ ಸಿಗ್ತೀನಿ guys. Thank you so much video ನೋಡೋದಕ್ಕೆ. Love you all.